ಎಸ್ ಸ್ನೇಹಿತರೆ, ಹಿಲ್ಟನ್ ಹೆಡ್ ಚಳುವಳಿ 7ನೇ ತರಗತಿಯ ಕನ್ನಡ ಪಾಠ, ಪಾಠ 3 ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 20 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ವಿತ್ ಕೀ ಉತ್ತರಗಳನ್ನು ನಾವಿಲ್ಲಿ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಹಿಲ್ಟನ್ ಹೆಡ್ ಚಳುವಳಿ ಈ ಗದ್ಯವನ್ನು ಬರೆದವರು ಯಾರು? ಸೊ ಯಾರು ಬರೆದಿದ್ದು ಮಕ್ಕಳು ಐಡೆಂಟಿಫೈ ಮಾಡಿ ಬರಿಬೇಕಾಗತ್ತೆ. ಅಂದರೆ ಈ ಪಾಠದ ಬಗ್ಗೆ ನೀವು ಮಕ್ಕಳಿಗೆ ಸರಿಯಾಗಿ ಬೋಧನೆ ಆಗಿದ್ದರೆ ಮತ್ತು LBA ಎಲ್ಲ ಪ್ರಶ್ನೆಗಳನ್ನು ಚರ್ಚೆ ಮಾಡಿದರೆ ನೀವು ಖಂಡಿತ ಮಕ್ಕಳು ಉತ್ತರವನ್ನು ಬರೀತಾರೆ. ಶಶಿಧರ್ ವಿಶ್ವಾಮಿತ್ರ. ಲೇಖಕರು ಯಾವ ವರ್ಷ ಅಮೆರಿಕಕ್ಕೆ ಹೋಗಿದ್ದರು? ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ? ಅದು ಯಾವ ಸಾಗರದಲ್ಲಿದೆ? ಅಮೆರಿಕಾದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನಂತ ಕರೀತಾರೆ? ಹಾಗೆ ಹಿಲ್ಟನ್ ಹೆಡ್ನಲ್ಲಿ ಬಂದು ನೆಲೆಸಿದ್ದ ಶ್ರೀಮಂತರ ಉಡುಗೆ ತೊಡುಗೆಗಳು ಹೇಗಿತ್ತು? ಅವ್ರೇನು ಟೀ ಶರ್ಟು, ಚಡ್ಡಿ, ಬನಿಯನ್ನು, ಟೋಪಿ, ಕನ್ನಡಕ ಹಾಕೊಂಡು ಓಡಾಡ್ತಾ ಇದ್ರು, ಅದನ್ನು ಬರೀಬೇಕು. ಇನ್ನು ಹಿಲ್ಟನ್ ಹೆಡ್ ನಲ್ಲಿರುವಂತಹ ಸ್ಥಿರ ವೃಕ್ಷ ಯಾವುದು? ಹಿಲ್ಟನ್ ಹೆಡ್ನಲ್ಲಿ ಯಾವ ವೃಕ್ಷ ಬೆಳೀತಾ ಇತ್ತು? ಓಕ್ ಮರ ಬೆಳೀತಾ ಇತ್ತು. ಇನ್ನು ಯಾವ ಮರದ ಬುಡದಲ್ಲಿ ಜನರು ಪರಿಸರ ಸಂರಕ್ಷಣೆಗೆ ಒಗ್ಗೂಡಿದರು? ಲಿಬರ್ಟಿ ಅಂತಕ್ಕಂಥ ಒಂದು ಮರ. ಸೊ ಇದು ಒಂದು ಅಂಕದ ಪ್ರಶ್ನೆಗಳು. ನಿಮಗೆ ಒಮ್ಮೆ ಕೀ ಉತ್ತರಗಳನ್ನು ಕನ್ಫರ್ಮ್ ಮಾಡ್ಕೊಂಡ್ ಬಂದ್ಬಿಡಿ. ಸೊ ಇಲ್ಲಿ ಎಸ್ ಮೊದಲನೇ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ನೋಡಿ. ಹಿಲ್ಟನ್ ಹೆಡ್ ಚಳವಳಿ ಗದ್ಯ ಭಾಗ ಶಶಿಧರ್ ವಿಶ್ವಾಮಿತ್ರ ಬರೆದಿದ್ರು. ಅಮೆರಿಕಕ್ಕೆ 1986ರಲ್ಲಿ ಹೋಗಿದ್ರು. ಈ ಒಂದು ಹಿಲ್ಟನ್ ಹೆಡ್ ದ್ವೀಪ ಅಟ್ಲಾಂಟಿಕ್ ಸಾಗರದಲ್ಲಿದೆ. ಅಮೆರಿಕಾದಲ್ಲಿ ವಾಸವಾಗಿರುವ ಮೂಲ ನಿವಾಸಿಗಳನ್ನ ಸ್ಥಳೀಯ ಅಮೇರಿಂಡಿಯನ್ನರು ಅಂತ ಕೊಲಂಬಸ್ ಕರೆದಿದ್ದ. ಯಾಕೆ ಅಂದರೆ ಅವನು ಅದನ್ನು ಇಂಡಿಯಾ ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ಒಂದು ದ್ವೀಪವನ್ನೇ ಇಂಡಿಯಾ ಅಂತ ಕರೆದಿದ್ದ. ಅಲ್ಲಿರ್ತಕ್ಕಂಥವರನ್ನ ಅಮೇರ್ ಇಂಡಿಯನ್ನರು ಅಂತ ಕರೆದಿದ್ರು. ಅದಕ್ಕಾಗಿ ಹಿಲ್ಟನ್ ಹೆಡ್ನಲ್ಲಿ ನೆಲೆಸಿದ್ದ ಶ್ರೀಮಂತರು ಚಡ್ಡಿ, boot, T shirt, cooling glass ಮತ್ತು ಬೇರೆ ಬೇರೆ ಥರ ಕಾಸ್ಟ್ಯೂಮ್ಗಳನ್ನು ರಚಿಸ್ತಾ ಇದ್ರು. ಇನ್ನು ನಾನು ಆಗಲೇ ಹೇಳ್ದಂಗೆ ಓಕ್ ಮರ, ಹಿಲ್ಟನ್ ಹೆಡ್ನಲ್ಲಿ ಇರ್ತಕ್ಕಂಥ ಸ್ಥಿರ ಮರ ಓಕ್ ಮರ ಅಥವಾ ಲಿಬರ್ಟಿ ಮರ. ಯಾವ ಮರದ ಬುಡದಲ್ಲಿ ಅವರು ಒಗ್ಗೂಡಿದರು ಅಂದರೆ ಓಕ್ ಮರದ ಬುಡದಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ಪರಿಸರದ ಸಂರಕ್ಷಣೆಗಾಗಿ ಒಗ್ಗೂಡ್ತಾರೆ. ಇನ್ನು ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಆಂಗ್ಲ ಪದಗಳಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೀವು ಕನ್ನಡ ಪದಕ್ಕೆ ಅರ್ಥವನ್ನು ಬರೀಬೇಕು. ಲಕ್ಸುರಿ ಐಡಿಯಾ, ಲಕ್ಸುರಿ ಅಂದರೆ ವಿಲಾಸಿ, ಐಡಿಯಾ ಅಂದರೆ ಏನು? ಐಡಿಯಾ ಅಂದರೆ ಏನು? ಒಂದು ಉಪಾಯ. ಸೊ ನೆಕ್ಸ್ಟ್ ವಿರುದ್ಧ ಪದಗಳನ್ನು ಬರೀರಿ. ಆಗಮನ, ನಿರ್ಗಮನ, ಲಾಭ, ನಷ್ಟ. ನೆಕ್ಸ್ಟು ಪದಗಳ ಅರ್ಥ ಬರೀರಿ. ಪಚ್ಚ ಅಂದರೆ ಹಸಿರು ಬಣ್ಣ, ಪರ್ಯಾವರಣ ಅಂದರೆ ಪರಿಸರ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಒಂದು ಅಂಕದ ಪ್ರಶ್ನೆಗಳು ಕೊಟ್ಟಿದ್ದೇನೆ, ಇಲ್ಲಿ ನೋಡ್ಬೋದು. ಒಬ್ಬ ಡ್ಯಾಶ್ಗೆ ಪರ್ಯಾವರಣದ ಸುಖ ದುಃಖಗಳಿಗೆ ಮನಸ್ಸು ಕೊಡುವ ಇಂಬಾಯಿತು. ಯಾರಿಗೆ ಪರ್ಯಾವರಣದ ಅಂತಂದರೆ ನೆಲದ ದಲ್ಲಾಳಿಗಳಿಗೆ. ಇಲ್ಲಿ ಉತ್ತರ ನೆಲ ದಲ್ಲಾಳಿಗಳಿಗೆ. ಸೊ ನೆಲ ದಲ್ಲಾಳಿಗಳು ಅಂದರೆ ಬ್ರೋಕರ್ಸ್ ಅಂತೀವಲ್ಲ ಅವರಿಗೆ. ಇನ್ನು ಡ್ಯಾಶ್ ಮರಗಳನ್ನು ಕಡಿಯಲೇ ಕೂಡದು ಎನ್ನುವ ಚಳುವಳಿ ಪ್ರಾರಂಭವಾಯಿತು. ಯಾವ ಮರಗಳನ್ನು? ಓಕ್ ಮರಗಳನ್ನು. ಯುರೋಪಿಯನ್ನರ ಆಗಮನವಾದ ಮೇಲೆ ಅಮೇರಿಂಡಿಯನ್ನರ ಸಮುದಾಯವು ಏನಾಯಿತು? ಧೂಳೀಪಟವಾಯಿತು. ಅಲ್ಲಿ ಯುರೋಪ್ನರು ಬಂದು ಅಲ್ಲಿ ಏನೇನೆಲ್ಲ ಮಾಡಿದ್ರು ನೋಡಿರ್ಬೋದು. ರೆಸಾರ್ಟ್ಗಳು, ಈ ಗಾಲ್ಫ್ ಕೋರ್ಸ್ಗಳು ಇತ್ಯಾದಿಗಳನ್ನೆಲ್ಲ ಕಟ್ಟಿ ಮೋಜು ಮಸ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಸಮುದಾಯ ಧೂಳಿಪಟ ಆಯಿತು. ಇನ್ನು 2-3 ವಾಕ್ಯದಲ್ಲಿ ಪ್ರತಿ ಪ್ರಶ್ನೆಗೆ 2 ಅಂಕದ ಪ್ರಶ್ನೆಗಳು. ಹಿಲ್ಟನ್ ಹೆಡ್ನ ಮೊದಲು ಹೇಗಿತ್ತು? ತುಂಬ ಚೆನ್ನಾಗಿತ್ತು. ಹಸಿರು ಕಂಗೊಳಿಸ್ತಾ ಇತ್ತು, ನದಿ ದಂಡೆ ತೀರದ ಪ್ರದೇಶಗಳು ಒಂಥರ ನಂದನವನದಂತೆ ಇತ್ತು ಅಂತ ಹೇಳ್ಬೋದು. ಅದನ್ನು ನಿಮಗೆ ಕ್ಲೀ ಆನ್ಸರನ್ನು ತಿಳಿಸ್ಕೊಡ್ತೀನಿ. ಹಿಲ್ಟನ್ ಹೆಡ್ನ ಸ್ಥಿರ ವೃಕ್ಷದ ಮರದ ಬಗ್ಗೆ ಬರೀರಿ. ಆ ಓಕ್ ಮರ ಇತ್ತಲ್ಲ ಅದ್ರ ಬಗ್ಗೆ, ಅದನ್ನು ಲಿಬರ್ಟಿ ಮರ ಅಂತ ಕರೀತಾರೆ. ಅದು ಪರಿಸರ ಸಂರಕ್ಷಣೆಗೆ ಒಗ್ಗೂಡ್ತಾರೆ. ಮೊದಲು ಆ ಮರಗಳನ್ನು ಕಡಿತಾ ಇದ್ರು, ನಂತರ ಆ ಮರದ ಕೆಳಗೇನೆ ಅದಕ್ಕೆ ಒಂದು ಸಂರಕ್ಷಣೆ ಮಾಡಿ ಅಲ್ಲಿ ಅವರು ಪರಿಸರದ ಜಾಗೃತಿಯನ್ನು ಮೂಡಿಸಿದ್ರು. ಕೊನೆಗೆ ಅಲ್ಲಿ ಮದುವೆಗಳನ್ನು ಕೂಡ ಮಾಡ್ತಾ ಇದ್ರು. ಸೊ ಇದಿಷ್ಟು ಆ ಒಂದು ಪದ್ಯ, ಒಂದು ಪಾಠದ ಬಗ್ಗೆ ಸಂಕ್ಷಿಪ್ತವಾದ ಉತ್ತರಗಳು. ಇನ್ನು ನಾನು ಆಗಲೇ ಹೇಳಿದಂಗೆ ಯಾವುದಾದ್ರೂ ಉತ್ತರಗಳು ನಿಮಗೆ ಡೌಟ್ ಇದ್ದರೆ ಇಲ್ಲಿ ನೋಡ್ಕೋಬೋದು ಅಂತ ಹೇಳ್ತಾ, ಎಸ್, ನಾನು ಈಗಲೇ ಹೇಳ್ದಂಗೆ ಹಿಲ್ಟನ್ ಹೆಡ್ ದ್ವೀಪ ಹೇಗಿತ್ತು ಅಂತಕ್ಕಂಥದ್ದು, ಹಳೆಯ ಕಾಲದ ಹೊಂಡಗಳು, ಹಿನ್ನೀರಿನ ಕೊಳಗಳು, ಕಡಲ ತೀರದ ಸಸ್ಯಗಳು, ಕಾಡಿನ ಮರಗಳು ಇತ್ಯಾದಿಗಳಿದ್ವು. ಇನ್ನು ಹಿಲ್ಟನ್ ಹೆಡ್ ಮರದ ಚಳುವಳಿ ಬಗ್ಗೆ ನಾನು ಆಗಲೇ ಹೇಳಿದಂಗೆ ಅದು ಕೂಡ ಇಲ್ಲಿ ಪ್ರಸ್ತಾಪಿತ ಆಗಿದೆ. ಸೊ ನೀವಿಷ್ಟನ್ನು ನೋಡ್ಕೋಬಹುದು ಅಂತ ಹೇಳ್ತಾ, ಸೊ ಇದಿಷ್ಟು ಹಿಲ್ಟನ್ ಹೆಡ್ ಚಳುವಳಿ ಕನ್ನಡ ಪಾಠದ ಪ್ರಶ್ನೋತ್ತರಗಳು. ನೀವಿಲ್ಲಿ ಕೇಳ್ಬೋದು, ಸರ್ ನಾನು ಮರುಸಿಂಚನದಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಅಂತ. ಮರುಸಿಂಚನದಿಂದ ಏನು ಪದಗಳ ಅರ್ಥ, ಗ್ರಾಮರ್ ಕಂಟೆಂಟ್ ತೊಗೊಂಡಿದ್ದೀನಿ. ಸೊ ಅದೇನೇ ಅಲ್ಲಿಗೆ ರಿಲೇಟೆಡ್ ಆಗುತ್ತೆ. ಆ ಮರುಸಿಂಚನದಲ್ಲಿ ಏನು ಬಂದಿದೆ ಅಲ್ಲಿ ಪದಗಳ ಅರ್ಥ ಇರ್ಬೋದು, ಆ ಕನ್ನಡದಲ್ಲಿ ಬರೀರಿ ಅನ್ನೋದಿರ್ಬೋದು, ಅವೆಲ್ಲ ಅದೇನೆ. ಸೊ ಹಾಗಾಗಿ ಮಿಕ್ಸ್ ಮಸಾಲೆ ಅಂತಾರಲ್ಲ, ಹಾಗಾಗಿ ನೀವು ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ಇದು ಸರಿಯಾದ ಒಂದು ಮಾರ್ಗದರ್ಶನದಲ್ಲಿ ರಚಿತವಾಗಿರುವಂಥ ಒಂದು ಪ್ರಶ್ನೆ ಪತ್ರಿಕೆಯಾಗಿದೆ. ಅಥವಾ ನಿಮಗೆ ಹಾಗೇನಾದರೂ ಅನಿಸಿದರೆ ಒಂದಷ್ಟು ಕ್ವಶನ್ಸ್ ತೆಗೀರಿ, ಡೈರೆಕ್ಟಾಗಿ ಮರುಸಿಂಚನಕ್ಕೆ ಏನು ಈ ಪಾಠಕ್ಕೆ 5 ಪ್ರಶ್ನೆಗಳು ಕೊಟ್ಟಿದ್ದಾರೆ ಅವನ್ನೇ ನೀವು ಇಲ್ಲಿ ಎತ್ತಾಕಬಹುದು, ಅದು ಕೂಡ ನೀವು ಮಾಡ್ಬೋದು. ಸೊ ಧನ್ಯವಾದಗಳು.